ಎಲ್ಲರಿಗೂ ನಮಸ್ಕಾರ. ಅಂಕಿತ ಹಯವದನ ಹಾಡು ವೇದವ ತಂದು. ವೇದವ ತಂದು ವಿಧಿಗಿ ಒಂದೇ, ನೀ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗಿ ಒಂದೇ, ನೀ ಸಾಧು ಜನರ ಸಲಹಲಿ ಬಂದೆ. ಮೋದದಿಂದೊಮ್ಮೆ ಮನದಿ ನಿಂದೆ, ನೀ ಬಾಧಿಪ ದುರಿತವ ತತಿಯ ಕೊಂದೆ. ವೇದವ ತಂದು ವಿಧಿಗಿ ಒಂದೇ. ಸಕಲ ಸುರರಿಗೆ ಶಿರೋರನ್ನ ನೀ ಅಕಳಂಕ ಶ್ರಿತಿಜ ಮಾನ್ಯ. ಸಕಲ ಸುರರಿಗೆ ಶಿರೋರನ್ನ ನೀ ಅಕಳಂಕ ಶ್ರಿತ ಜನ ಮಾನ್ಯ. ನಿಖಿಲ ನಿಗಮ ನಿರಕದಿವರ್ಣ ನಿನ್ನ ಕರುಣ ಕಟಾಕ್ಷದಿ ನೋಡೆನ್ನ. ವೇದವ ತಂದು ವಿಧಿಗಿ ಒಂದೇ. ಕೈವಲ್ಯ ಪದವಿಯ ಕೂಡ ಬಲ್ಲ ನಿನ್ನ ಸೇವಿಪ ಸುಜನರಿಗೆಣೆಯಿಲ್ಲ. ಕೈವಲ್ಯ ಪದವಿಯ ಕೂಡ ಬಲ್ಲ ನಿನ್ನ ಸೇವಿಪ ಸುಜನರಿಗೆಣೆಯಿಲ್ಲ. ಭಾವಜ ಕೋಟಿಯಿಂದಲೇ ಚಲ್ವ ನೀವನಿತೆಗೆ ಸಿಕ್ಕುವನಲ್ಲ. ವೇದವ ತಂದು ವಿಧಿಗಿ ಒಂದೇ, ನೀ ಸಾಧು ಜನರ ಸಲಹಲಿ ಬಂದೆ. ಹಯವದನ ಹೃದಯ ಸದನ ಜಯ ಶಶಿವರ್ಣ ಜಗತಿ ಪೂರ್ಣ. ಹಯವದನ ಹೃದಯ ಸದ ಜನ ಜಯ ಶಶಿವರ್ಣ ಜಗತಿ ಪೂರ್ಣ. ಭಯಹರ ಬಾಸುರ ಸಿರಿಚರಣ ನಿನ್ನ ದಯ ಪಾತ್ರನುದ್ಧರಿಸೆನ್ನ. ವೇದವ ತಂದು ವಿಧಿಗಿ ಒಂದೇ, ನೀ ಸಾಧು ಜನರ ಸಲಹಲಿ ಬಂದೆ. ಮೋದದಿಂದೊಮ್ಮೆ ಮನದಿ ನಿಂದೆ, ನಿಬಾಧಿಪ ದುರಿತ ತತಿಯ ಕೊಂದೆ. ವೇದವ ತಂದು ವಿಧಿಗಿ ಒಂದೇ, ವೇದವ ತಂದು ವಿಧಿಗಿ ಒಂದೇ, ವೇದವ ತಂದು ವಿಧಿಗಿ ಒಂದೇ, ನಿಸಾಧು ಜನರ ಸಲಹಲಿ ಬಂದೆ. ಧನ್ಯವಾದಗಳು.